ಕಾನೂನು ಹತ್ರ FIR ಮಾಡಿ ಇಲ್ಲ ಕಿತ್ಕೊಂಡು ಹೋಗ್ಲಿ. ಅದೇ ರೀತಿ ಎಲ್ಲರಿಗೂ ಆಗ್ಬೇಕಲ್ವಾ ಸರ್? ಎಲ್ಲರಿಗೂ ಕಾನೂನು ಒಂದೇ ಇದೆಯಲ್ವಾ ಸರ್? ಒಬ್ರಿಗೆ ತೆಗಿಯೋದೇನೋ, ಒಬ್ರಿಗೆ ಬಿಡೋದೇನು ಸರ್? ಯಾರು ಇಲ್ಲ ಅಂದ್ರೆ ಸ್ಟೇಷನ್ ಬೀಗ ಹಾಕ್ಬಿಡಿ. ಬಡವರು ಬಗ್ಗರು ಇದ್ರೆ ಸ್ಟೇಷನ್ ಆಗಿ ಯಾರು ಇರಲ್ಲ. ಅದೇ ಯಾರನ್ನ ರಾಜಕಾರಣಿಗಳು ದುಡ್ಡಿರೋರು ಬಂದ್ರೆ ಎಲ್ಲ ಆಫೀಸರು ಇಲ್ಲೇ ಇರ್ತಾರೆ. ಸ್ಟೇಷನ್ ಬೀಗ ಹಾಕಿ, ಪೊಲೀಸ್ ಸ್ಟೇಷನ್ ಬೀಗ ಹಾಕಿ ಸ್ವಾಮಿ. ಎಲ್ಲ ದನ ಕಾಯಕ್ ಹೋದವ್ರೇನೋ? ಬೇರೆ ಯಾರ ರಾಜಕೀಯದವರು ದುಡ್ಡಿರೋರು ಆದ್ರೆ ಎಲ್ಲ ಮಾಡ್ತೀರಾ ನೀವು ಪೊಲೀಸರು? ನುಕ್ಸಾನ್ ಕೊಡೋಲ್ಲ ನನ್ಗೆ ಗೊತ್ತಿಲ್ಲ ಅಂತಾರೆ. ಇಲ್ಲ ಇಲ್ಲ, ಮಾಡ್ಬೇಕು, ಮಾಡ್ತೀನಿ, ನಾನ್ ಮಾಡ್ತೀನಿ ಅಂದ್ರೆ ಇಲ್ಲ, ಅವ್ರ ಮನೆ ಮುಂದೆ ಕೂತ್ಕೊಂತೀವಿ, ಅವ್ರ ಏನೋ ಮಾಡ್ಲಿಲ್ಲ ಅಂತ. ಅಲ್ಲಲ್ಲ, ದೊಡ್ಡವ್ರು ಯಾರು ಇಲ್ಲ ಇಲ್ಲಿ. ದೊಡ್ಡವ್ರು ಯಾರು? ಯಾವನ್ರಿ?
ತಾರತಮ್ಯ ತೋರುವ ಬಿಬಿಎಂಪಿ ಅಧಿಕಾರಿಗಳಿಗೆ, ತಾರತಮ್ಯ ಧೋರಣೆ ತೋರುತ್ತಿರುವ ಬಿಬಿಎಂಪಿ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಮಾಧ್ಯಮದವರ ಮೇಲೆ ದಬ್ಬಾಳಿಕೆ ತರುತ್ತಿರುವ ಬಿಬಿಎಂಪಿ ಅಧಿಕಾರಿಗಳಿಗೆ, ಮಾಧ್ಯಮದವರ ಮೇಲೆ ಬಲಾತ್ಕಾರ ಧೋರಣೆ ನಡೆಸುತ್ತಿರುವ ಬಿಬಿಎಂಪಿ ಅಧಿಕಾರಿಗಳಿಗೆ ಬೇಕೇ ಬೇಕು. ಬಲತ್ತಾಯಿ ಧೋರಣೆ ನಡೆಸುತ್ತಿರುವ ಬಿಬಿಎಂಪಿ ಅಧಿಕಾರಿಗಳಿಗೆ ಆಫೀಸರ್ಗಳು ಯಾರು ಇಲ್ಲ ಅಂದ್ರೆ ಸ್ಟೇಷನ್ ಬೀಗ ಹಾಕ್ಬಿಡಿ. ಬಡವರು ಬಗ್ಗರು ಇದ್ರೆ ಸ್ಟೇಷನ್ ಆಗಿ ಯಾರು ಇರಲ್ಲ. ಅದೇ ಯಾರನ್ನ ರಾಜಕಾರಣಿಗಳು ದುಡ್ಡಿರೋರು ಬಂದ್ರೆ ಎಲ್ಲ ಆಫೀಸರು ಇಲ್ಲೇ ಇರ್ತಾರೆ. ಸ್ಟೇಷನ್ ಬೀಗ ಹಾಕಿ, ಪೊಲೀಸ್ ಸ್ಟೇಷನ್ ಬೀಗ ಹಾಕಿ ಸ್ವಾಮಿ. ಎಲ್ಲ ದನ ಕಾಯಕ್ ಹೋಗೋರೇನು? ಬೇರೆ ಯಾರ ರಾಜಕೀಯದವರು ದುಡ್ಡಿರೋರಾದ್ರೆ ಎಲ್ಲ ಮಾಡ್ತೀರಾ ನೀವು ಪೊಲೀಸ್ನವರು? ಇಡೀ ಫೋನ್ ಸರ್. ಇಲ್ಲಿ ನಾಳೆ ಪತ್ರಕರ್ತರ ಸಮ್ಮೇಳನ, ಬರೀ ಪತ್ರಕರ್ತರದ್ದೇ ಬ್ಯಾನರ್ ತಗೊಂಡು ಬಂದಿದ್ದಾರೆ ಎಲ್ಲ. ನೋಡಿ, ಇವೆಲ್ಲ ಇದಕ್ಕೆಲ್ಲ ಪರ್ಮಿಷನ್ ನೋಡಿ, ಇವೆಲ್ಲ ಇದೆ ನೋಡಿ, ನೋಡಿ ಸರ್, ಇವೆಲ್ಲ ಕಣ್ಣು ಕಾಣ್ತಾ ಇಲ್ಲ, ಅವರು ತೆಗಿತಿದ್ದಾರೆ. ಅಂದ್ರೆ ಉದ್ದೇಶಪೂರ್ವಕವಾಗಿ ಪತ್ರಕರ್ತರದ್ದೇ ತೆಗಿತಾ ಇದ್ದಾರೆ ಬ್ಯಾನರ್ ಒಂದು. ಎರಡನೇದು ಗಾಡಿ ನಂಬರ್ ಪ್ಲೇಟ್ ಇಲ್ಲ, ಅವನು ಡ್ರೈವರ್ ಡ್ರಿಂಕ್ಸ್ ಮಾಡೋನೆ, ಯೂನಿಫಾರ್ಮ್ ಇಲ್ಲ, ಅದು ಟ್ರಾಫಿಕ್ನವ್ರು ಹೇಳಿದ್ದೀನಿ, DL ಇಲ್ಲ, FC ಇಲ್ಲ, ಇನ್ನೊಂದಿಲ್ಲ, ಅದು ಹೇಳಿದ್ದೀವಿ.
DL ಇಲ್ಲ.
ಸೊ ಈ BBMP ಇಲ್ಲಿ ಬರಬೇಕು. ಇಲ್ಲಿ ಲ್ಯಾಂಡ್ ಆರ್ಡರ್ ಸಮಸ್ಯೆ ಇಲ್ಲ, ಟ್ರಾಫಿಕ್ BBMP ಸಮಸ್ಯೆ. ಇಲ್ಲಿ ಲ್ಯಾಂಡ್ ಆರ್ಡರ್ ನಮ್ಗೇನು ಸಮಸ್ಯೆ ಇಲ್ಲ, BBMP ಇಲ್ಲಿಗೆ ಬರಬೇಕು. ಯಾಕೆ ಯಾಕೆ ಇಲ್ಲ, ನಾವು ಪರ್ಮಿಷನ್ ತಗೊಂಡಿಲ್ಲ, ತಗೊಳೋದಿಲ್ಲ. ಕಾನೂನು ಇದೆ, FIR ಮಾಡಲಿ, ಇಲ್ಲ ಕಿತ್ಕೊಂಡು ಹೋಗ್ಲಿ. ಅದೇ ರೀತಿ ಎಲ್ಲರಿಗೂ ಆಗ್ಬೇಕಲ್ವಾ ಸರ್? ಎಲ್ಲರಿಗೂ ಕಾನೂನು ಒಂದೇ ಇದೆಯಲ್ವಾ ಸರ್? ಒಬ್ರಿಗೆ ತೆಗಿಯೋದೇನೋ ಒಬ್ರಿಗೆ ಬಿಡೋದೇನು ಸರ್? ತಪ್ಪಲ್ವಾ ಸರ್?
ಆಮೇಲೆ ಅವರು ಸರ್, ಅವರೆಲ್ಲ ಡ್ರಿಂಕ್ಸ್ ಮಾಡಿದ್ದಾರೆ ಸರ್.
ಇದ್ದಾರೆ, ಇವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ, ಟ್ರಾಫಿಕ್ನವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ. ನಮ್ಮ BBMP ಅಧಿಕಾರಿಗಳು ಬರಬೇಕು, ಉತ್ತರ ಕೊಡಬೇಕು, ಯಾಕೆ ಹಿಂಗ ಆಗ್ತಾ ಇದೆ ಅಂತ.
ಫುಲ್ ಡ್ರಿಂಕ್ ಎಲ್ಲ ಎಲ್ಲ ಒಳಗೆ ಕುಡಿದ್ಬಿಟ್ಟಾರೆ, ಎಲ್ಲ ಕುಡಿದ್ಬಿಟ್ಟಾರೆ.
ಅಲ್ವಾ ಸರ್? ತೆಗೆದ್ರೆ ಒಂದ್ ಸುಮಾರಲ್ಲಿ ಎಲ್ಲ ತೆಗಿಲಿ ಸರ್. ಅವ್ರೇನ್ ಮಾಡ್ತಾರೆ ಕರ್ಸ. ಈಗ ಒಂದ್ ಸುಮಾರಲ್ಲಿ ಎಲ್ಲಾರ್ದು ತಕ್ಕೊಂಡು ತೆಗಿದ್ರೆ ಇವೆಲ್ಲ ಸಮಸ್ಯೆನೇ ಬಿಡ್ತಾರೆ. ಎಲ್ಲ ದಯವಿಟ್ಟು ಬರ್ರಿ ಈ ಕಡೆ.
ಅವ್ರ ಹತ್ರ ಏ ನಂಬರ್ ಐತೆ, ಆ ನಂಬರ್.
ಏನೋ ಫ್ಲೆಕ್ಸ್ ಗಿತ್ತಿದ್ದಕ್ಕೆಲ್ಲ ಜನ ಗಲಾಟೆ ಮಾಡಿದಾರಲ್ಲ, ಸ್ವಲ್ಪ ಬನ್ನಿ, ಇಲ್ಲೇನು ಸಮಸ್ಯೆ, ನೀವು ಬರ್ಬೇಕು ಅಂತಾರವಲ್ಲ.
ಒಂದು ಕಂಪ್ಲೇಂಟ್ ಕೊಡ್ರಿ, ಒಂದು ರೆಡಿ ಮಾಡ್ರಿ.
ಹೋಗ್ಲಿ, ಅಲ್ಲಿ ಯಾರು ಇದಾರೆ ನೋಡಿ ಇನ್ಚಾರ್ಜ್, ಅವ್ರಿಗನ ಕಳಿಸಿ. ಯಾವ್ದಿದು? ಇದು 8ನೇ ಮೈಲಿ ರಾಯಲ್ ಮಾರ್ಟ್ ಎದುರುಗಡೆ, ಸೌಂದರ್ಯ ಕಾಂಪ್ಲೆಕ್ಸ್ ಎದುರುಗಡೆ. ಕೊಡಿ ಕೊಡಿ, ನೀವು ಒಂದು ಮಾತು ಹೇಳಿ ಅವ್ರಿಗೆ, ಬರಕ್ಕೆ ಹೇಳಿ. ಎಲ್ಲ ಮೀಟಿಂಗ್ ಅಲ್ಲಿ ಇದಾರಂತೆ.
ಆಯ್ತು ಬಿಡಿ, ಆಗ್ಲಿ ಬಿಡಿ ಸರ್, ಮುಗಿಸ್ಕೊಂಡೇ ಬರ್ಲಿ ಬಿಡಿ.
ಕಮಿಷನರು ಯಲಹಂಕದವ್ರೆ, ಕಮಿಷನರ್ ಯಲಹಂಕದವ್ರೆ.
ಯಾಕೆಂದ್ರೆ ಬಿಟ್ಟು ಬಿದ್ದವ್ರೆ ಪೊಲೀಸರು, ಟ್ರಾಫಿಕ್ನವ್ರು ಮಾಡಿದ್ದಾರೆ. BBMP ಬಂದ್ರೆ ಗಾಡಿ ಹತ್ಬೋದು, ಅವ್ನು ಯಾಕೆ ತಗ್ಸೋನ್ ನಮ್ದು ಮಾತ್ರ ಅಂತ ಉತ್ತಾಡ ಹೋಗ್ಲಿ,
ಜಾಯಿಂಟ್ ಕಮಿಷನರ್ ಇಲ್ವಾ? ಜಾಯಿಂಟ್ ಕಮಿಷನರ್ ಯಲಹಂಕದಲ್ಲಿ ಇದಾರೆ ಅವರು, ಪ್ರಭಾರ ಇಲ್ಲಿ ಇರೋದು. ಅವ್ರಿಗೆ ಮಾಡಿದೆ, ಅದು ಮಾಡಿ ಕಳಿಸ್ತೀನಿ ಸರ್ ಅಲ್ಲಿಗೆ ಅಂತ ಹೇಳಿದ್ರು.
ಬರಲ್ಲ. ಯಾಕೆಂದ್ರೆ ಇವೆಲ್ಲ ಅವೆಲ್ಲ ಎತ್ಕಾಣ್ತಾವಲ್ಲ.
ನೀನು ಇಲ್ಲಿ ಬಂದ್ಬಿಡೋಣ, ನೀನು ಇಲ್ಲಿ ಬಾ.
ಅವ್ರು ಹೇಳ್ಬೇಕಲ್ಲ, ಅವ್ರು ಅವ್ರ ಬಾಯಿಂದ ಬರ್ಬೇಕಲ್ಲ.
ಏನು ಎಲ್ಲ ಈ ಕಡೆ ಬಂದ್ಬಿಡು.
ಕ್ಷಮಿಸ್ಬಿಡಿ ಫಸ್ಟ್ ಆಫ್ ಆಲ್.
ಕೂತ್ಕೊಳ್ಳಿ, ನೀಟಾಗಿ ಕೂತ್ಕೊಂಡು ಜೋರಾಗಿ ಮಾತಾಡಿ. ನಾವು ವಯಸ್ಸಾಗಿದೆ, ಕೇಳಿಸಲ್ಲ.
ಹ್ಞೂ ಆಯ್ತು ಸರ್, ಕ್ಷಮಿಸ್ಬಿಡಿ ಸರ್, ಕ್ಷಮಿಸ್ಬಿಡಿ, ಕ್ಷಮಿಸ್ಬಿಡಿ, ತಪ್ಪಾಗಿದೆ
ಏನಕ್ಕೆ ಕ್ಷಮೆ? ಯಾವ ವಿಚಾರಕ್ಕೆ ಸರ್?
ಸರ್. ಗೊತ್ತಿಲ್ದಂಗೆ ಕಿತ್ತವ್ರೆ, ಮುಂಚಿನ ದಿನಕ್ಕೆ ಕಿತ್ತವ್ರೆ, ಆಯ್ತಾ, ಕ್ಷಮಿಸ್ಬಿಡಿ ಒಂದು.
ಏನ್ ಕಿತ್ತವ್ರೆ? ಏನ್ ಕಿತ್ತವ್ರೆ?
ಇನ್ನೊಂದು ಅದನ್ನ ವಾಪಸ್ ಹಾಕ್ಸ್ಕೊಡ್ತೀವಿ. ಮೂರನೇದು ನಮ್ಮ ದೊಡ್ಡವ್ರ ಹತ್ರ ಒಂದು ಮಾತಾಡ್ತೀನಿ.
ಮಾತಾಡೋದಲ್ಲ, ದೊಡ್ಡವ್ರು ಇಲ್ಲೇ ಬರ್ಲಿ. ನನ್ನ ಕಮಿಷನ್, ನಿಮ್ಮ ಮೈನ್ ಕಮಿಷನರ್ ಕರೆಸ್ತೀನಿ 10 ನಿಮಿಷಕ್ಕೆ ನೋಡು. ನಾನು ಕರೆಸ್ತೀನಿ, ನಿಮ್ಗೆ ಯೋಗ್ಯತೆ ಇಲ್ಲ ಕರ್ಸಕ್ಕೆ, ನಾನು ಕರೆಸ್ತೀನಿ. ಮೂರು ಮಾಡ್ತೀರಾ?
ಮೂರನೇದಕ್ಕೆಲ್ಲ ಕೇಳ್ಬಿಟ್ಟು
ಆಯ್ತು, ಅಲ್ಲಿವರೆಗೂ ನಾವು ಇಲ್ಲೇ ಇರ್ತೀವಿ.
ಕೇಳ್ಬಿಟ್ಟು ಮಾಡಿ ಸರ್, ಫೋನ್ ಮಾಡಿ.
ಕೇಳ್ಬಿಟ್ಟೆ ಮಾಡಿ. ಅಲ್ಲ, ಕೇಳ್ಬಿಟ್ಟು ಮಾಡ್ಬೇಕಂತೆ ಸರ್.
ಆಯ್ತಾ, ಏನೋ ಮಾತಾಡ್ತಾರೆ, ಮಾತಾಡ್ಕೊಂಡು ಬಗೆಹರಿಸ್ತಾರೆ. ಇದು ಹಾಕ್ಸ್ಕೊಡೋ ವ್ಯವಸ್ಥೆ ಮಾಡ್ತಾರೆ.
ಏನೋ
ಇದು ದಯವಿಟ್ಟು ಮುಗಿಸ್ರಿ.
ದಯವಿಟ್ಟು
ಕುಡ್ಕೊಂಡು ಹಾಕಿದ್ರಲ್ಲ, ಅದಕ್ಕೇನು ಹೇಳ್ತೀರಾ? ಅದಕ್ಕೆ ಯಾರು ಕ್ಷಮೆ ಕೇಳ್ತಾರೆ? ತಪ್ಪಲ್ವಾ ನೀವು ಮಾಡಿರೋದು? ನನ್ನ ಪ್ರಶ್ನೆಗೆ ಉತ್ತರ ಕೊಡಿ ಸರ್.
ಟೋಟಲಿ ಎಲ್ಲಾನ ಸಾರಿ ಕೇಳ್ತಾರೆ.
ಕುಡ್ಕನ್ನ ಗಾಡಿ ಬಿಟ್ಟಿರೋದು ತಪ್ಪಾ ತಪ್ಪಲ್ವಾ?
ಸರ್, ಗೊತ್ತಿಲ್ದಾಗ ತಪ್ಪೇ ತಪ್ಪೇ ಸರ್, ತಪ್ಪೆ ತಪ್ಪೆ ತಪ್ಪೆ.
ತಪ್ಪಲ್ವಾ? ಆದ್ರೆ ಬ್ಯಾನರ್ ಕೀಳ್ಬೇಕಾದಾಗ ಒಬ್ಬ ಆಫೀಸರ್ ಇರ್ಬೇಕು, ಅದು ತಪ್ಪಾ ತಪ್ಪಲ್ವಾ?
ಹಾಂ, ಅದು ತಪ್ಪೆ ತಪ್ಪೆ ತಪ್ಪು
ಇದಾರ ಆಫೀಸರ್ ಇದಾರ? ತಪ್ಪಲ್ವಾ?
ತಪ್ಪು ಸರ್, ತಪ್ಪೆ ಸರ್, ತಪ್ಪು.
ಅಂದ್ರೆ ಬೇರೆಯವ್ರು ಮಾಡಿದ್ರೆ ಬಡವ್ರ ಮನೆ ಕಟ್ಟಿದ್ರೆ ಚಂಕೆ ಬಂಡಿ ಕಿತ್ಕೊಂಡು ಹೋಗ್ತೀರಾ ನೀವು. ಹೊಲ್ಕ ಕೆಲಸ ಮಾಡ್ಬೇಕಾದ್ರೆ ಯಾರು ಏನು ಮಾತಾಡಂಗಿಲ್ಲ. ಬಡವ ಮನೆ ಕಟ್ತಾ ಇದ್ರೆ ಚಂಕೆ ಬಂಡಿ ಕಿತ್ಕೊಂಡು ಹೋಗ್ತೀರಾ. ಸರಿನಾ? ನಿಮ್ಗೆ ಯಾವ್ದನ ಒಂದ್ ಸರಿ ಮಾಡಿದೀರಾ ನೀವು BBMP?
ಇಲ್ಲ ಸರ್, ಇಂಟೆನ್ಷನ್ ಏನಿಲ್ಲ ಸರ್.
ಕೇಳಬೇಕು ಅಂತ ಏನೈತಪ್ಪ? ಇಲ್ಲ ಸರ್, ಇಲ್ಲ ಸರ್, ಬೇರೆ ಯಾವ
ಇಲ್ಲ
ಹೇಳೋ ತನೇ ಹೇಳಿದ್ರೆ, ತನ ಹೇಳಿದ್ರೆ ನಾವ್ ಎದ್ದೇಳ್ತೀವಿ,
ಪ್ಲಾನ್ ಇಲ್ಲ ಸರ್.
ಚಿಕ್ಕಣ್ಣವ್ರೆ, ಚಿಕ್ಕಣ್ಣವ್ರೆ ಹೇಳ್ತಾ ಇದೀನಿ ನಾನು,
ಇಲ್ಲಾಂದ್ರೆ ಎದ್ದೇಳಲ್ಲ ಯಾರನ್ನು.
ತನಯ್ ನಿಜವಾಗ್ಲೂ ಅದು ಇಂಟೆನ್ಷಲಿ ಮಾಡಿರೋದು.
ಗೊತ್ತು. ಇಂಟೆನ್ಷನಲ್ಲಿ ಮಾಡಿ ನಿಮ್ಮ ಹತ್ರ
ನಮ್ಮ ಹತ್ರ
ಯಾರು ಅಂತ ನಂಬರ್ ಕೊಡಿ ನಮಗೆ.
ಸಂಪೂರ್ಣ ಮಾಹಿತಿ ನನ್ನ ಹತ್ರ ಲಭ್ಯ ಇದೆ.
ಉದ್ದೇಶಪೂರ್ವಕ ಇದಾಗಿರೋದು ಇದು.
ಏ ತನಯ್, ಮಾಹಿತಿ ಇಲ್ದಿರ ನಾವು ಮಾತಾಡೋರಲ್ಲ. ಈ ಪೊಲೀಸ್ನವ್ರು ಅರೆಸ್ಟ್ ಮಾಡಿದ್ರು ನನಗೆ ಮಾಹಿತಿ ಇದೆ, ಕೋರ್ಟ್ ಕೊಡ್ತೀನಿ, ಪೊಲೀಸರು ಕೊಡ್ತೀನಿ.
ಅವ್ನು ಯಾರು? ಪೂರ್ಣಚಂದ್ರ, ಪೂರ್ಣಚಂದ್ರ ಯಾರು?
ಅವ್ರ ಮಾಹಿತಿ ಕೊಡ್ಲಪ್ಪ, ಯಾರು ಕಂಪ್ಲೇಂಟ್ ಮಾಡಿದ್ದಾರೆ?
ಮಾಡ್ತೀಯ? ಮೂರನ್ನು ಒಪ್ಕೊಂತೀರಾ?
ಅಣ್ಣ ನೋಡೋಣ, ನನಗೆ ಕೇಳಿ ಗೊತ್ತಿಲ್ಲ ಇದು. ನನಗೆ ಕೀಳ್ತವ್ರೆ, ನಮಗೆ ಕರಿಬೇಕಾಯ್ತು, ಗೊತ್ತಿಲ್ಲ, ಇವ್ರು ಬಂದವ್ರೆ ಕೀಳ್ತವ್ರೆ ಅಷ್ಟೇ, ಆಕ್ಸಿಡೆಂಟ್ ಅಲ್ಲಿ ಕೀಳ್ತವ್ರೆ.
ಹಾಕ್ಕೊಡ್ತಾರೆ, ಏನೋ ಗೊತ್ತಿಲ್ಲ ಆಗಿದೆ.
ಕೀಳಾಗಿ ಹೇಳ್ದಾರೆ ಯಾರು?
ನೋಡೋಣ, ಕೀಳ್ತಿರೋದೇ ನನಗೆ ಗೊತ್ತಿಲ್ಲ. ಈಗ ಬಂದು ಕುತ್ಕೊಂಡ ಮೇಲೆ ಗೊತ್ತಾಗಿದೆ
ಹೇಳ್ರಿ.
ಈಗ ಅವ್ರಿಗೆ ಹೇಳಿದ್ರೆ ಗೊತ್ತಾ?
ಅಷ್ಟೇ. ಕೇಳಿ ಕಂಟ್ರೋಲ್ ರೂಮಲ್ಲಿ ಕಳ್ಸವ್ರೆ, ಒಪ್ಕೋತೀನಿ.
ಕಂಟ್ರೋಲ್ ರೂಮ್ ಇಂದ ಫೋನ್ ಮಾಡಿ. ಕಂಟ್ರೋಲ್ ರೂಮ್ ಹೇಳ್ದಾರೆ ಯಾರು? ನಿಮ್ ಕೃಷ್ಣಕುಮಾರ್.
ಏ ಅವರಾಗ ಅವರೇ ಕೀಳೋರು, ನನ್ನೆವರೆಗೂ ಏನಪ್ಪ ಮಾಡ್ತಿದ್ರು?
ಇಲ್ಲ ಇಲ್ಲ, ಮಾತು
ನಿನ್ನೆ ಅವರಾಗ
ಅಣ್ಣ
ಇಲ್ಲೇ ಅವ್ರೆ ಸಾಹೇಬ್ರು.
ನಿನ್ ಜವಾಬ್ದಾರಿ, ಮೂರು ನಿನ್ ಜವಾಬ್ದಾರಿ.
ಟ್ರಾಫಿಕ್ ಅವ್ರು ಯಾರು?
ಆದ್ರೆ
ಅಣ್ಣ ಕೇಳ್ಬಿಟ್ಟು ಹೇಳ್ತೀನಿ ಅಣ್ಣ.
ಸುರೇಶ್ ಅಣ್ಣ,
ಹಂಗಂದ್ರೆ ಆಗಲ್ಲ. ನಾಳೆ ಕುತ್ಕೊಳಲ್ಲ, ನಾಳೆ ಅಲ್ಪಿಗೆ ಹಾಕ್ಸ್ತೀನಿ.
ಅಲ್ಲ ಹಂಗಾರ ಅಲ್ಲ ಇಲ್ಲಿ ರೋಡಲ್ಲ
ಟ್ರಾಫಿಕ್ ಸುರೇಶ್ ಅಣ್ಣ ಕರೀಲಿ.
ನೀವೇ ಕಿಲಾಡಿ, ಅಲ್ಲೂ ರೋಡಲ್ಲೇ ಕುತ್ಕೊಳೋದು.
ಸುರೇಶ್ ಸರ್,
ಅವಾಗೂ ಇಲ್ಲೇ ಪೊಲೀಸ್ ಬರೋದು.
ACP ಅವರು.
ಇನ್ನ ಓದಾಡ್ತೈತೆ ಈಗ. ನಿಮ್ ಕಮಿಷನರ್ ಮಾತಾಡ್ತೀನಿ ಈಗ,
ಈಗ ನೆಕ್ಸ್ಟ್ ಇನ್ನ ಮುಂದೆ ಬರ್ತದೆ ಫೋನು. ದೊಡ್ಡ ಮಟ್ಟದೆಲ್ಲ ಫೋನ್ಗಳು ಅಂತ ಬೇಡ ಬಿಡ್ರಿ.
ಅರ್ಥ ಆಯ್ತಲ್ಲ?
ಹಾಕ್ಸ್ಕೊಡಿ ಅದು.
ಇರಿ ಸರ್, ಅವ್ರು ಮಾಡ್ಲಿ.
ಅವ್ನು ಮಾಡ್ತಾ ಇಲ್ಲ, ಮಾಡಲ್ಲ ಅಂತವನೆ, ಇಲ್ಲ ಅಂತವನೆ.
ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ, ಮಾಡ್ಕೊಡ್ತಾರೆ.
ಲುಕ್ಸಾನ್ ಕೊಡೋಲ್ಲ, ನನ್ಗೆ ಗೊತ್ತಿಲ್ಲ ಅಂತಾರೆ.
ಅದನ್ನು ಮಾತಾಡ್ತಾರೆ ಬಿಡಿ, ದೊಡ್ಡವ್ರ ಹತ್ರ ಮಾತಾಡ್ಕೊಂಡು ಇದನ್ನ ಮಾಡ್ತಾರೆ.
ಇಲ್ಲ ಇಲ್ಲ, ಮಾಡ್ಬೇಕು, ಮಾಡ್ತೀನಿ, ನಾನು ಮಾಡ್ತೀನಿ ಅಂದ್ರೆ ಇಲ್ಲ, ಅವ್ರ ಮನೆ ಮುಂದೆ ಕುತ್ಕೊಂತೀವಿ, ಅವ್ರೇನೋ ಮಾಡ್ಲಿಲ್ಲ ಅಂದ್ರೆ.
ದೊಡ್ಡವ್ರ ಹತ್ರ ಮಾತಾಡಿ ಮಾಡೋದಂತೆ.
ಅಲ್ಲಲ್ಲ, ದೊಡ್ಡವ್ರು ಯಾರು ಇಲ್ಲ ಇಲ್ಲಿ, ದೊಡ್ಡವನು ಇಲ್ಲ.
ದೊಡ್ಡವರೇ ಸರ್.
ಯಾವನ್ರಿ ದೊಡ್ಡವನು?
ಯಾರೀ ದೊಡ್ಡವರು? ಯಾರಿಗೆ ದೊಡ್ಡವರು?
ಯಾವನ್ ದೊಡ್ಡವನು?
ಆಫೀಸರ್ ಆಫೀಸರ್ ಸರ್.
ಯಾರಿಗೆ ದೊಡ್ಡವರು?
ಯಾವನ್ರಿ?
ಏರ್ ಆಫೀಸರ್ ಅಂತ ಹೇಳಿ ಯಾರಿಗ್ಯಾರು ದೊಡ್ಡವರಿಲ್ಲ ಇಲ್ಲಿ.
ಆ ದೊಡ್ಡವನ್ ಯಾವನ್ ಇಲ್ಲಿ? ಯಾವನ ಅವ್ನ್ ದೊಡ್ಡವನು?
ಅಲ್ಲ, ನಮ್ಮ ತೆರಿಗೆಯಲ್ಲಿ ನೀವು ಸಂಬಳ ತಗೊಳೋದು.
ಏ, ಯಾವನು ದೊಡ್ಡವನಲ್ಲ ಇಲ್ಲಿ.
ಯಾರು ಸೊನ್ನವರು?
ಅವನ್ ಯಾವನ್? ಅವ್ನ್ ಡಿಸಿಗ್ನೇಷನ್ ಹೇಳು, ಅವ್ನ್ ಡಿಸಿಗ್ನೇಷನ್ ಹೇಳು.
ಕಾರ್ಯಪಾಲಕ ಅಭಿಯಂತರ.
ಅದನ್ನ ಹೇಳು.
ಕೇಳು, ದೊಡ್ಡ ಸಾಹೇಬ್ರು ಯಾರು?
ದೊಡ್ಡವನಂದ್ರೆ ಅವನೇನ್ ಫೋನ್ ಇಲ್ಲ ಇಲ್ಲಿ.
ಸಾಹೇಬ್ರು ಸಾಹೇಬ ಯಾರು?
ಯಾವನ್ ಸಾಹೇಬ?
ನಮ್ಮ ಅಧಿಕಾರಿ ಅಂತ ಹೇಳಿ, ನಮ್ಮ ಅಧಿಕಾರಿ ಅಂತ ಹೇಳಿ. ಸಾಹೇಬ್ರು ಇಲ್ಲ ಇಲ್ಲಿ, ಸಾಹೇಬ್ರನ್ ಬಿಡ್ದು ನಮ್ಮ ಅಧಿಕಾರಿ, ಮೇಲಧಿಕಾರಿ, ನಮ್ಮ ಮೇಲಧಿಕಾರಿ ಅನ್ಬೇಕು, ಸಾಹೇಬ ಗೇಬ ಇಲ್ಲ.
ಏ ಸಾಹೇಬ ಗೇಯಬ ಇಲ್ಲ. ಮಾಡ್ತೀಯಾ ಇಲ್ಲ ನಿಮ್ ಮನೆ ಮುಂದೆ ಬರ್ತೀನಿ.
ಆಯ್ತು, ಮಾಡ್ತಾರೆ ಬಿಡಿ.
ಮೂರು ಮಾಡ್ತೀಯಾ?
ಆಯ್ತು, ಮಾಡ್ತಾರೆ ಹೇಳ್ರಿ.
ಆಗಲ್ಲ ಅಂದ್ರೆ ಬಿಟ್ಬಿಡು, ಬೇಡ.
ಬಿಡಿ, ಕರ್ಸಿ ಅವ್ರನ್ನ, ಕರ್ಸಿ ಯಾರು ಅಂತ.
ಆಯ್ತಾ, ಮಾತಾಡಿ ಇರ್ರಿ.
ಓಪನ್ ಪಬ್ಲಿಕ್ ಮುಂದೆ ಮಾತಾಡು.
ನಿಮ್ಮ ದೊಡ್ಡವ್ರ ಹತ್ರ ಮಾತಾಡ್ಕೊಂಡು ಮೇಲಾಧಿಕಾರಿ ಇದನ್ನ ಮಾಡಿ.
ಇನ್ 10 ನಿಮಿಷ ವಿಷ ಕುಡಿತೀವಿ ಇಲ್ಲಿ.
ಹಾಂ.
ಅಷ್ಟೇ, ಅದಾಗೋಗ್ಬಿಡ್ಲಿ, ಅದೇನಾಗ್ಬಿಡ್ತು ಆಗೋಗ್ಬಿಡ್ಲಿ.
ಪೊಲೀಸ್ನವರು ಇವಾಗ ನಮ್ಮ ಪೊಲೀಸ್ನವ್ರಿಗೆ ನಮ್ಗೆ ಇದಾಗ್ತಾ ಇದೆ. ಈಗ ನೀವು ಈ ಪೊಲೀಸ್ನವ್ರು ಇಟ್ಕೊಂಡು ಆಟ ಆಡಕ್ ಬಂದ್ರೆ ನಾವು ವಿಷ ಕುಡಿತೀವಿ. ಏ ಸಲೇ ವಿಷ ತಗೊಂಡೋಗ.
ಕರ್ಸ ಮಗ ಹುಡುಗರ ಕೈಲಿ.
ಡ್ರಾಮಾ ಅಲ್ಲ ಇಲ್ಲಿ, ಕುಡ್ದೇ ಕುಡಿತೀವಿ.
ಏ ಡ್ರಾಮಾ ಗೀಮಾ ಇಲ್ಲ, ಏನಾಗೋದು ಆಗೋಗ್ಬಿಡ್ಲಿ.
ನೀವ್ ಹೆಂಗ್ ಹೇಳ್ತೀರಾ?